ನನ್ನ ಸಂಸಾರ ತರಗೆಲೆಯಂತೆ ಬಿರುಗಾಳಿಗೆ ಸಿಲುಕಿ ಹಾರಿ ಹೋಗ್ಬಿಡ್ತದೆ ಯಾರ. ನಾನು ನನ್ನ ಹೆಂಡತಿ ಇಬ್ರು ಜೋಡೆತ್ತಿನ ಬಂಡಿ ಇದ್ದಾಗಿದ್ವಿ ದಣಿಯರ. ಆದ್ರೆ ನನ್ನ ಸಂಸಾರವೆಂಬ ರಥದ ಬಂಡಿಯ ಒಂದು ಗಾಲಿ ಮುರಿದು ಬಿದ್ದೋಯ್ತು ದಣಿಯರ, ಮುರಿದು ಬಿದ್ದೋಯ್ತು. ನನ್ನ ಹೆಂಡತಿಯ ಸಾವಿಗೆ ಕಾರಣ ಬೇರೆ ಯಾರು ಅಲ್ಲ, ಈ ಪಾಪಿ ಮಗು, ಈ ಪಾಪಿ.
ತಪ್ಪು ರುದ್ರ, ತಪ್ಪು. ಹಾಗೆಲ್ಲ ಮಾತಾಡಬಾರ್ದು. ಕೈ ಸುಟ್ಟದ ದೀಪದ ತಪ್ಪಿಗೆ ಪಣತಿಯನ್ನು ಒಡಿಬಾರ್ದು ರುದ್ರ. ಯಾರ ಹುಟ್ಟು ಯಾರ ಸಾವಿಗೂ ಕಾರಣವಲ್ಲ, ಯಾರ ಸಾವು ಯಾರ ಹುಟ್ಟಿಗೂ ಕಾರಣ ಆಗೋದಿಲ್ಲ ರುದ್ರ. ಈ ಪ್ರಪಂಚದಲ್ಲಿ ಹುಟ್ಟೋರು ಹುಟ್ಟಾನೆ ಇರ್ತಾರೆ, ಸಾಯೋರು ಸಾಯ್ತಾನೆ ಇರ್ತಾರೆ. ಹುಟ್ಟು ಸಾವುಗಳ ಮಧ್ಯೆ ಸಂಬಂಧ ಕಲ್ಪಿಸೋದಕ್ಕೆ ನಾವು ಎಷ್ಟರವರು ಹೇಳು? ಈ ಭೂಮಿ ಮೇಲೆ ಮನುಷ್ಯ ಹುಟ್ಟಿ ಬರ್ಬೇಕಾದ್ರೆ ಅವರ ಭೋಗಗಳನ್ನೆಲ್ಲ ಬೆನ್ನಿಗೆ ಕಟ್ಕೊಂಡು ಬಂದಿರ್ತಾನೆ. ಆದ್ರೆ ಹುಚ್ಚು ಭ್ರಮೆ, ಹುಚ್ಚು ಭ್ರಮೆಯಲ್ಲಿ ಒದ್ದಾಡ್ತಾ ಇರೋದೆಲ್ಲ ಮಾನವನ ಮೂರ್ಖತನ ಅಷ್ಟೇ.
ಏನು ಹೇಳಕತ್ತೀರ ಧಣಿಯರ ನೀವು? ಅಂದ್ರೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಕೊರಳಿಗೆ ತಾಳಿ ಕಟ್ಟಿದ ನನ್ನ ಹೆಂಡತಿಯನ್ನ ಮರಿಬೇಕು ಅಂತ ಹೇಳ್ತಾ ಇದ್ದೀರಾ ಧಣಿಯರ?
ಮರಿಬೇಕು ರುದ್ರ, ಮರಿಲೇಬೇಕು. ನಾವು ಹುಟ್ಟಿದ ಈ ಪ್ರಪಂಚವನ್ನೇ ಇವತ್ತಲ್ಲ ನಾಳೆ ಬಿಟ್ಟು ಹೋಗ್ಬೇಕಾದ್ರೆ 3 ದಿನ ಸಂಸಾರ ಮಾಡೋದಕ್ಕೆ ಬಂದ ಹೆಂಡತಿ ಎಷ್ಟವರು ಹೇಳು? ಈ ಪ್ರಪಂಚದಲ್ಲಿ ನಾವು ಏನನ್ನ ಕಳ್ಕೊಳ್ತೀವೋ ಅದನ್ನೆಲ್ಲ ಮರಿಲೇಬೇಕು ರುದ್ರ, ಮರಿಲೇಬೇಕು.
ಧಣಿಯರ, ಹೆಂಡತಿ ಏನೋ ಮರಿಬಹುದು, ಆದ್ರೆ ಹೆಂಡತಿ ಬಿಟ್ಟು ಹೋದ ಈ ಮಗುವಿನ ಮುಂಬಾಳಿನ ಭವಿಷ್ಯದ ಗತಿ ಏನು ದಣಿಯರ?
ಈ ಮಗುವಿನ ಲಾಲನೆ ಪಾಲನೆ ಮಾಡಬೇಕಾದದ್ದು ನಿನ್ನ ಆದ್ಯ ಕರ್ತವ್ಯ. ಒಂದು ಕೆಲಸ ಮಾಡು, ಈ ಮಗುವಿಗೆ ಅಂಬಿಕಾ ಅಂತ ನಾಮಕರಣ ಮಾಡು. ಈ ಮಗುವನ್ನ ಅಲ್ಲಿ ಇಲ್ಲಿ ಬಿಟ್ಟು ಕೊನೆಗೊಂದು ದಿನ ಕೂಲಿ ನಾಲಿ ಮಾಡೋದಕ್ಕೆ ಹಚ್ಚಬಾರದು. ಇವಳನ್ನ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಲಿಸಬೇಕು. ಅವಳ ವಿದ್ಯಾಭ್ಯಾಸಕ್ಕಾಗ್ಲಿ ವಸತಿಗಾಗ್ಲಿ ಬಟ್ಟೆ ಖರ್ಚಿಗೆ ಎಷ್ಟಾದ್ರೂ ಪರವಾಗಿಲ್ಲ ರುದ್ರ, ಅದನ್ನ ನಾನ್ ನೋಡ್ಕೋತೀನಿ. ಅವಳು ನಿನ್ನ ಮಗಳಲ್ಲ, ನನ್ನ ಮಗಳು.
ನೋಡು, ಸದ್ಯ ಈ ಹಣನ ಈ ಮಗುವಿನ ಖರ್ಚಿಗಂತ ಇಟ್ಕೋ. ಹೌದು ರುದ್ರ, ನೀನ್ ಈ ಮಗುವನ್ನ ಹೇಗೆ ಲಾಲನೆ ಪಾಲನೆ ಮಾಡ್ತೀಯಾ ಅಂತ?
ದಣಿಯರ, ನನ್ನ ತಂಗಿಯೊಬ್ಬಳು ಬೆಂಗಳೂರಾಗದಾಳ. ಆಕಿಗೂ ಒಬ್ಬ ಮಗ ಅದಾನ. ಅವನ ಹೆಸರು ಅರವಿಂದ ಅಂತ. ಆಕಿ ಮಡ್ಲಲ್ಲಿ ಈ ಮಗುವನ್ನ ಹಾಕಿದ್ರೆ ಸಮಾಜದಲ್ಲಿ ಸುಶಿಕ್ಷಿತ ಹೆಣ್ಣಾಗಿ ಬೆಳಿತಾಳೆ ಅಂತ ಆಸೆ ಕಟ್ಕೊಂಡು ಅವಳು ಮಡ್ಲಲ್ಲಿ ಹಾಕಿ ಬರೋಣ ಅಂತ ಹೊರಟಿದ್ದೀನಿ ದಣಿಯರ.
ಇಲ್ಲ, ನಿನ್ನ ನಿರ್ಧಾರ ಸರಿಯಾಗಿದೆ. ಕರುಳ ಸಂಬಂಧ ಅಂತ ಹೇಳಿದ್ರೆ ಈ ಮಗುವನ್ನ ಅವಳು ಚೆನ್ನಾಗಿ ನೋಡ್ಕೊಳ್ತಾಳೆ. ಅಲ್ಲ ರುದ್ರ, ಈ ವಿಷಯದಲ್ಲಿ ನಾನು ಸ್ವಾರ್ಥಿ ಆಗ್ತಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ಒಂದ್ ಕೆಲಸ ಮಾಡು, ಅಲ್ಲಿ ಇಲ್ಲಿ ಬಿಡೋದು ಯಾಕೆ? ಈ ಮಗುವನ್ನ ನಮ್ಮ ಮನೇಲೆ ಬಿಟ್ರಾಯ್ತು. ನನ್ನ ಹೆಂಡತಿ ಮಾಧವಿ ಚೆನ್ನಾಗಿ ನೋಡ್ಕೊಳ್ತಾಳೆ ಬಿಡು.
ಬೇಡ ದಣಿಯರ, ಬೇಡ. ಈ ರುದ್ರ ನಿಮ್ಮ ಮನೆಯಲ್ಲಿ ನಿಯತ್ತಿನ ಆಳಾಗಿ ದುಡಿತಾ ಇದ್ದೀನಿ ದಣಿಯರ. ಒಂದು ವೇಳೆ ಈ ಮಗು ದೊಡ್ಡದಾಗಿ ನಿಮ್ಮ ಮನೆಗೆ ಅಪಕೀರ್ತಿ ತರುವಂತ ಕೆಲಸ ಏನಾದ್ರೂ ಮಾಡಿದ್ರೆ ಸಹಿಸಿಕೊಳ್ಳುವ ಶಕ್ತಿ ಈ ರುದ್ರನ ಹೃದಯಕ್ಕಿಲ್ಲ ದಣಿಯರ, ಇಲ್ಲ. ಇಷ್ಟೊಂದು ಹಣ ಕೊಟ್ಟಿದ್ದೀರ, ಯಾವ ಜನ್ಮದಲ್ಲಿ ನಿಮ್ಮ ಋಣ ಮುಟ್ಟಿಸ್ತೇನೋ ದಣಿಯರ, ಯಾವ ಜನ್ಮದಲ್ಲಿ ಮುಟ್ಟಿಸ್ತೀರೋ ಏನೋ.
ಏ ರುದ್ರ, ನಿನಗೆ ಆವತ್ತೇ ಹೇಳಿದ್ದೀನಿ, ಒಬ್ಬರ ಋಣನ ಇನ್ನೊಬ್ಬರಿಗೆ ಮುಟ್ಟಿಸೋ ಕಾಲ ಆ ಭಗವಂತ ಒಂದಲ್ಲ ಒಂದು ದಿನ ಕೊಟ್ಟೆ ಕೊಡ್ತಾನಂತ. ನೋಡು, ಹಸಿದವರಿಗೆ ಅನ್ನ ಕೊಡಬೇಕು, ಹೊಟ್ಟೆ ತುಂಬಿದವರಿಗೆ ಅನ್ನ ಕೊಟ್ಟು ಏನು ಪ್ರಯೋಜನ ಹೇಳು? ಈಗ ನೀನ್ ಕಷ್ಟದಲ್ಲಿದೀಯ, ನಿನಗೆ ಸಹಾಯ ಮಾಡದೆ ಹೋದ್ರೆ ಆ ಪರಶಿವ ನನ್ನನ್ನು ಮೆಚ್ಚುತ್ತಾನೆ ಹೇಳು? ಸರಿ ನೋಡು, ಹಾಲು ಕುಡಿಯೋ ಹಸುಗುಸು. ಗಂಡಸಾದ ನಮಗೆ ಆ ಮಕ್ಕಳ ಕಷ್ಟ ಏನು ಅಂತ ಅರ್ಥ ಆಗಲ್ಲ. ಆದಷ್ಟು ಬೇಗ ಈ ಮಗುವನ್ನ ಬೆಂಗಳೂರಿಗೆ ಬಿಟ್ಟು ಬಂದ್ಬಿಡು.
ಸರಿ ದಣಿಯರ, ನಾನು ಬರ್ತೀನಿ ದಣಿಯರ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನೆಂತ ಮಮಕಾರ, ಕಣ್ಣೀರ ವರ್ಷ ಪ್ರಭುವೇ ನಿನಗೆ ಏನೆಂತ ಮಮಕಾರ. ಸಾವಿರ ಜನ್ಮ ಬಂದಾಗೂ ಆಳುವ ನಾಯಕ ನೀನಾಗು, ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನೆಂತ ಮಮಕಾರ, ಕಣ್ಣೀರ ವರ್ಷ ಪ್ರಭುವೇ.
ನಿನಗೆ ಎಂತ ಅಧಿಕಾರ?
ಏನು ನೀನು ಮನೆಯಲ್ಲೇ ಇರೋದಿಲ್ಲ ಅಂತೀಯ, ಊರಿಗೆ ಬರದೆ ಅಪರೂಪ, ಬಂದ್ರೆ 4 ದಿನ ಇರ್ತೀಯ, 4 ದಿನದಲ್ಲಿ 4 ತಾಸು ಮನೇಲಿ ಇರೋದಿಲ್ವಲ್ಲೋ. ಇನ್ ನಿಮ್ಮಪ್ಪನ ಕುಂತ್ರೆ ಮಾತು ನಿಂತ್ರೆ ಮಾತು ಅವತನ ಹೆಸರಲ್ಲಿ ಜಪ ಮಾಡ್ತಾನೆ ಇರ್ತಾರೆ.
ಅಮ್ಮ, ಮನೆಯಲ್ಲಿ ಕುಳಿತು ಬೇಜಾರಾಯ್ತು, ಅದಕ್ಕೆ ಸ್ನೇಹಿತರನ್ನು ಕಾಣುವುದಕ್ಕೆ ಹೊರಗಡೆ ಹೋಗಿದೆ ಅಷ್ಟೇ.
ಹ್ಮ್ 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 ಜಾಣ ಮರಿ ಇದೆಯಾ? ತಗೋ ಹಾಲು ಕುಡಿ.
ಏನಮ್ಮ, ಒಳ್ಳೆ ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನೀನು ಈಗ ನನಗೆ ಹಾಲು ಕುಡಿಸಲು ಬಂದಿರುವೆಲ್ಲ. ಅಮ್ಮ, ನಾನು ನಿನ್ನ ಮಗ, ಚಿಕ್ಕ ಮಗ ಅಲ್ಲ, ಈಗ ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗ. ಹೋಗಿ ಹೋಗಿ ಈಗ ಹಾಲು ಕುಡಿಬೇಕಾ ನಾನು?
ಕಂದ, ನೀನ್ ಎಷ್ಟೇ ಬೆಳೆದು ದೊಡ್ಡವನಾದ್ರೂ ನನಗಿನ್ನೂ ಚಿಕ್ಕ ಮಗುನೇ. ಅಷ್ಟೇ ಯಾಕಪ್ಪ, ನಾನು ನಿನಗೆ ನೆನ್ನೆ ಮೊನ್ನೆ ಹಾಲು ಕೊಡ್ತಾ ಇದ್ದೀನ? ನೀನ್ ಚಿಕ್ಕವನಾಗಿದ್ದಾಗಿಂದಲೂ ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಹಾಲು ಕೊಡ್ತಾ ಬಂದಿದ್ದೀನಿ. ಕಂದ, ತಾಯಿ ಕೈಯಿಂದ ಕೊಡೋ ಹಾಲು ಯಾವತ್ತೂ ಕೇಡಾಗುದಿಲ್ಲಪ್ಪ.
ಗೊತ್ತಾಯ್ತಮ್ಮ.
ಅಮ್ಮ ಊರಿನೇ ಅಂದರು ನೀ ನನ್ನ ದೇವರು, ಮಗುಗೆ ಮುಕ್ಕೋಟಿ ದೇವರು ನೀ ನನ್ನ ದೇವರು. ಊರಿಗೂ ಹೆಣ್ಣಿಗೂ ಭೂಮಿ ದೇವರು, ನಾಡಿಗೂ ನಲುವಿಗೂ ತಾಯಿ ದೇವರು.
ಇನ್ನು ಮುಂದೆ ನಾನು ಬೆಂಗಳೂರಿಗಿಂದ ಇಲ್ಲಿಗೆ ಬಂದಾಗ ನಿನ್ನ ಕೈಯಾರೆ ಹಾಲು ಕುಡಿದೇ ಹೊರಗಡೆ ಹೋಗ್ತೇನೆ, ಆಯ್ತೆ?
ನನ್ ಬಂಗಾರ ನೀನು.
ಅಮ್ಮ,
ಆ
ನಿನ್ನೆ ರಾತ್ರಿ ಬಂದಾಗ ನನಗೆ ತುಂಬಾ ಹೊತ್ತಾಗಿತ್ತು. ಅಪ್ಪ ಏನಾದರೂ ತಪ್ಪು ತಿಳ್ಕೊಂಡ್ರೆ.
ಕಂದ, ನೀನು ಕುಡಿದು ಮತ್ತೇರಿ ಬಂದಾಗ ನಾನೇ ನಿನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸ್ದೆ. ನೀನು ಮಾಡಿದ ಪುಣ್ಯನೋ ಅಥವಾ ನನ್ನ ಪೂಜೆಯ ಫಲನೋ ಗೊತ್ತಿಲ್ಲ, ಈ ನಿನ್ನ ಕೆಟ್ಟ ಚಟ ನಿನ್ನ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ ಅಷ್ಟೇ.
ಏನ್ ಮಾತನಾಡ್ತಾ ಇದ್ದೀಯ ನೀನು?
ನೋಡು ಕಂದ, ನೀನ್ ಇದೇ ರೀತಿ ಸಿಗರೆಟ್ ಸೇದೋದು ಕುಡಿಯೋದು ಮಾಡಿದ್ದೆ ಆದ್ರೆ ಮುಂದೊಂದು ದಿನ ನಿನ್ನ ಬಾಳು ಅಧಪತನಕ್ಕೆ ಗುರಿಯಾಗುವುದು ಎಚ್ಚರ.
ಅಮ್ಮ, ಈ ಕಲಿಯುಗದಲ್ಲಿ ಕುಡಿಯೋದು ದೊಡ್ಡ ಅಪರಾಧವೇ. ಕೊಲೆ ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯೋದು ಇದೆಂತ ದೊಡ್ಡ ತಪ್ಪಲ್ಲ.
ಮಾತು ಇದು ಸುಸಂಸ್ಕೃತರ ಸಭ್ಯಸ್ಥರ ಮನೆಯಪ್ಪ. ಈ ಮನೇಲಿ ತಪ್ಪು ಮಾಡೋದು ಇರ್ಲಿ, ತಪ್ಪು ಮಾಡಿದ ವ್ಯಕ್ತಿ ಈ ಮನೇಲಿ ನಿಂತು ಮಾತಾಡೋದಕ್ಕೂ ಹೆದರ್ತಾನೆ. ಇದು ಧನರಾಜ್ ಸಾಹುಕಾರನ ಮನೆ. ಈ ಧನರಾಜ್ ತೀರ್ಪು ಕೊಡಲ್ಲ, ಕೊಟ್ಟು ಅಂದ್ರೆ ಬದಲಾದದ್ದು ಇತಿಹಾಸದಲ್ಲೇ ಇಲ್ಲ. ಸುತ್ತಲೂ 40 ಹಳ್ಳಿಗೆ ನ್ಯಾಯ ಹೇಳೋ ನ್ಯಾಯ ದೇವರು ನನ್ನ ಗಂಡ ಅಂದಾಗ ನಾಲ್ಕು ಜನಕ್ಕೆ ನೀನು ಬುದ್ಧಿ ಹೇಳುವಂತ ವ್ಯಕ್ತಿಯಾಗ್ಬೇಕೇ ವಿನಃ ನಾಲ್ಕು ಜನಗಳ ಕೈಯಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಕೆಲ್ಸ ನೀನ್ ಯಾವತ್ತೂ ಮಾಡಬಾರ್ದಪ್ಪ.
ಆಯ್ತಮ್ಮ, ನನ್ನನ್ನು ಕ್ಷಮಿಸಮ್ಮ. ಇನ್ನು ಮುಂದೆ ಯಾವತ್ತೂ ಈ ತಪ್ಪು ಮಾಡಲ್ಲ. ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೀನಮ್ಮ. ಅಮ್ಮ, ನಿನ್ನೆ ನಾನು ಕುಡಿದು ಬಂದದ್ದಕ್ಕೆ ಶಿಕ್ಷೆ ನೀಡುವುದಾದರೆ ನಿನ್ನ ಕೈಯಿಂದನೇ ನಾಲ್ಕು ಜನಕ್ಕೆ ಬಾರಿಸುವೆಮ್ಮ.
ಕಂದ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರಿತುಕೊಂಡು ಬಾಳೋದೇ ಮಾನವನಿಗಿನ್ನೊಂದು ಗುಣ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕು ಕಂದ, ನನಗಷ್ಟೇ ಸಾಕು. ಯಾಕೋ ಏನ್ ಯೋಚನೆ ಮಾಡ್ತಾ ಇದೀಯಾ?
ಏನಿಲ್ಲಮ್ಮ,
ಹಾ, ಮತ್ತೇನಪ್ಪ?
ನಾನು
ಏನಿಲ್ಲ ಅಂದ್ರೆ ಏನಾದ್ರೂ ಇರುತ್ತೆ ಕಣ, ಅದೇ ಹೆದರಿಕೆ ನನಗೆ.
ಇವತ್ತು ಅಮ್ಮ, ನಾನು ಇವತ್ತು ಬೆಂಗಳೂರಿಗೆ ಹೋಗ್ಲೇಬೇಕು.
ಹಾ, ತಗದ್ ಮಕ್ಕದ ಮೇಲೆ ಹಾಕ್ತೀನಿ. ಅಲ್ಲ, ಬರೋದೇ ಅಪರೂಪ, ಬಂದ್ರೆ 2 ದಿನ ಇರಲ್ಲ, ಆಗ್ಲೇ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತೀಯಲ್ಲ, ಅದೆಲ್ಲ ನೀನ ಕಲ್ಸಕ್ಕಾಗಲ್ಲ.
ಇಲ್ಲಮ್ಮ, ನನಗೆ ಕೆಲಸ ಇದೆ. ಇಲ್ಲ ಇಲ್ಲಮ್ಮ, ನಾನು ಇವತ್ತು ಹೋಗ್ಲೇಬೇಕು.
ಹಾ, ಏನ್ ಮಾಡ್ಲಿ?
ನೀನು ಒಂದು ಕೆಲಸ ಮಾಡಮ್ಮ, ಅಪ್ಪಾಜಿ ಹತ್ರ ಒಂದು ಸ್ವಲ್ಪ.
ನಾನು ನಿಮ್ಮ ಅಪ್ಪನ ಹತ್ರ ನಾನು ಇಲ್ಲ, ನೀನ್ ಅಮ್ಮ ಕೆಲಸ ಇದೆ ಅಂತ ಹಿಂಗ ಅಂದಾಗೆ ನನಗೆ ಗೊತ್ತಾಯ್ತು. ಸರಿ, ಅಪ್ಪಾಜಿ ಬರ್ಲಿ, ನಾನು ಕೇಳ್ತೀನಿ ಬಾ. ನಿನಗೆ ಇಷ್ಟ ಅಂತ ಒಳ್ಳೆ ಅಡ್ಗೆ ಮಾಡಿದೀನಿ, ಊಟ.
ಏನು ತಾಯಿ ಮಗ ಇಬ್ರು ಸೇರಿ ಏನೋ ವಿಚಾರ ವಿನಿಮಯ ಮಾಡ್ಕೊಂಡ ಹಾಗಿದೆ.
ಅದು ಮಗು.
ವಿಷಯ ಏನು ಅಂತ ನಾನು ತಿಳ್ಕೊಳ್ಬೋದಾ?
ಏನಿಲ್ಲ ರೀ, ಮಗು ಬೆಂಗಳೂರಿಗೆ ಹೋಗ್ಬೇಕಂತೆ. ಅದಕ್ಕೆ ಖರ್ಚಿಗೆ ಒಂದು 50,000.
ಓ ಅಲ್ಲ ಮಾಧವಿ, ನಿನ್ನ ಮಗನಿಗೆ 50,000 ಯಾಕೆ? 1 ಲಕ್ಷ ಕೊಟ್ಟು ಕಳಿಸು, ನಂದೇನು ಅಭ್ಯಂತರ ಇಲ್ಲ. ನಿನ್ನ ಮಗನಿಗೆ ನಿನ್ನ ಹತ್ರ ಯಾವತ್ತು ಎಷ್ಟು ಹಣ ಕೊಟ್ಟೆ, ಯಾಕೆ ಕೊಟ್ಟೆ ಅಂತ ಕೇಳಿದ್ದಿದೀಯಾ?
ಇಲ್ಲ ರೀ.
ಆದರೆ ಮಾಂತೇಶ, ಮಗ ನಿನ್ನ ಜೊತೆ ಒಂದೆರಡು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹೇಳಿ ಅಪ್ಪಾಜಿ.
ನೋಡು ಮಗ ಮಾಂತೇಶ್, ನಮಗೆ ನೀನೊಬ್ಬನೇ ಮಗ. ಮಗ ಅಂದ್ರು ನೀನೇ, ಮಗಳು ಅಂದ್ರು ನೀನೇ. ಅಂಥದ್ರಲ್ಲಿ ಮುಂದೆ ಈ ಮನೆಯ ವಾರಸುದಾರ ನೀನು. ಇಂಥದ್ರಲ್ಲಿ ಒಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು. ನಮ್ಮ ಆಯಸ್ಸು ಇಳೀತಾ ಇದೆ, ನಿನ್ನ ಬುದ್ಧಿ ಬೆಳೀತಾನೆ ಇದೆ. ಬೆಳೀತಾ ಇರೋ ಈ ನಿನ್ನ ಬುದ್ಧಿಯಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದ ಜೊತೆಗೆ ಸಂಸ್ಕೃತಿ ಮತ್ತು ಸಂಪ್ರದಾಯನ ಅಳವಡಿಸ್ಕೊಳ್ಬೇಕು ಮಗ. ತುಚ್ಛ ಇಚ್ಛೆಗಳನ್ನೆಲ್ಲ ಕಿಚ್ಚಿನಲ್ಲಿ ಸುಟ್ಟು ಹಾಕಿ ಚೊಕ್ಕ ಚಿನ್ನದಂತೆ ಚಿನ್ನದ ಗೊಂಬೆಯಾಗಿ ಕಾಣಬೇಕು ಕಂಡವರ ಕಣ್ಣಿಗೆ.
ಸರಿ ಅಪ್ಪಾಜಿ, ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸ್ತೇನೆ ಅಪ್ಪಾಜಿ. ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ ನೀವು.
ಜನ್ಮ ಕೊಟ್ಟ ಮಗನನ್ನ ನಂಬದೆ ಮತ್ತಿನ್ಯಾರನ್ನ ನಂಬಲಿ ಹೇಳು? ನಾನು ಹೇಳೋ ಈ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರ್ಬೋದು. ಆದ್ರೆ ಮಗ, ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಮನೆ ಎಂಬ ಗೂಡಿನಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ ಎನ್ನುವಂತ ಕಾಳು ಕಡಿಗಳನ್ನ ಹಾಕಿ ಬುದ್ಧಿ ಎನ್ನುವಂತ ಬೇಲಿಯನ್ನ ಹೆಣೆದು ಈ ಗಿಣಿಯನ್ನ ನಾವು ಸಾಕ್ತಾ ಇದ್ದೀವಿ. ಮುಂದೊಂದು ದಿನ ಈ ಗಿಣಿ ಶಿವಶರಣರ ಮಠದಲ್ಲಿ ಪಾಠ ಪಡಿಸುವ ಗಿಳಿಯಾಗಬೇಕು ಅಂತ ಹೆತ್ತವರಾದ ನಾವು ಆಸೆ ಹೊತ್ತು ಕೂತಿದ್ದೀವಿ. ಈ ಹಕ್ಕಿ ರೆಕ್ಕೆ ಬಲಿತ ಮೇಲೆ ನರ ಮಾಂಸನ ಕುಕ್ಕ ರಣ ಹದ್ದಾಗಬಾರ್ದು ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಗ.
ಅಂದ್ರೆ ನಿಮ್ಮ ತಂದೆಯವರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನಾವು ಸಾಕಿದ ಗಿಣಿ ಶರಣರ ಮಠದಲ್ಲಿ ಪ್ರವಚನ ಹೇಳುವ ಗಿಣಿಯಾಗ್ಬೇಕೇ ವಿನಃ ಹಸಿ ಮಾಂಸವನ್ನ ಕಿತ್ತು ತಿನ್ನುವ ರಣಹದ್ದು ನೀನಾಗ್ಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಸರಿ ಅಮ್ಮ, ನಿಮ್ಮಿಬ್ಬರ ಮಾತನ್ನು ನಾನು ಪಾಲಿಸ್ತೇನೆ, ನೀವೇ ಕಾದು ನೋಡಿ.
ಸರಿ ಸರಿ. ಏನಪ್ಪಾ,
ನನಗೆ ಈಗ
ಊರಿಗೆ ಹೋಗೋದಕ್ಕೆ ಸಮಯ ಆಗೋಯ್ತು, ಬ್ಯಾಗ್ ಎಲ್ಲ ರೆಡಿ ಮಾಡ್ಬೇಕು. ಅದೇ ತಾನೇ ನೀನ್ ಹೇಳ್ತಾ ಇರೋದು?
ಆಶೀರ್ವಾದ ಒಳ್ಳೇದಾಗಲಿ ಮಗ.
ರುದ್ರಣ್ಣ ಬಂದೇ ಬಿಟ್ರಲ್ಲ.
ಚಿಕ್ಕದಣ್ಯರ, ಚೆನ್ನಾಗಿದ್ದೀರೇನ್ರಿ ಚಿಕ್ಕದಣ್ಯರ?
ಹಾ, ಚೆನ್ನಾಗಿದೆ.
ಹಾ ಚಿಕ್ಕದಣ್ಯರ, ಊರಿಗೆ ಬರೋದೇ ಬಹಳ ಅಪರೂಪ. ಬಂದ್ರೆ 4 ದಿನ ಕೂಡ ಊರಲ್ಲಿರಲ್ಲ. ಒಂದು 4 ದಿನ ಇದ್ದು ಹೋಗ್ಬಾರ್ದೇನೋ?
ಅಯ್ಯೋ ರುದ್ರಣ್ಣ, ಈಗಾಗ್ಲೇ ಊರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾನೆ ನೋಡು, ನೀನೇ ಹೇಳು ಅವನಿಗೆ.
ಇಲ್ಲ ರುದ್ರ, ಈಗ ನನಗೆ ಅರ್ಜೆಂಟ್ ಆಗಿ ಸ್ವಲ್ಪ ಕೆಲಸವಿದೆ. ಇನ್ನೊಂದು ಸಲ ಬಂದಾಗ 4 ದಿನ ಉಳಿದು ಹೋಗ್ತೇನೆ, ಆಯ್ತಾ?
ಆ ಚಿಕ್ಕದಣ್ಯರ, ಈಗ ನೆನಪಿಗೆ ಬಂತು, ನೀವ್ ಇರೋದು ಬೆಂಗಳೂರಾಗಲ್ವಾ? ನನ್ನ ಮಗಳು ಬೆಂಗಳೂರಿಗೆ ಓದ್ತಾ ಇದ್ದಾಳ. ಅಕ್ಕಿ ಏನಾದ್ರೂ ಸಿಕ್ಕ್ರ ನಿಮ್ಮ ಅಪ್ಪ ಚೆನ್ನಾಗಿದ್ದಾನಂತ ಹೇಳ್ರಿ ಚಿಕ್ಕದಣ್ಯರ.
ಸರಿ, ನಿನ್ನ ಮಗಳ ವಿಳಾಸವೇನಾದ್ರೂ ಇದೆಯಾ?
ಓ ಹೆಡ್ಡ, ನಾನು ವಿಳಾಸ ತರೋದನ್ನೇ ಮರ್ತು ಬಿಟ್ಟಿದ್ದೀನಿ.
ರುದ್ರ,
ಇನ್ನೊಮ್ಮೆ ಬಂದಾಗ ತರ್ತೀನಿ. ಆಮೇಲೆ ನೀವು ಬೆಂಗಳೂರಿಗೆ ಹೋದಾಗ ನನ್ನ ಮಗಳು ಸಿಕ್ಕಿದ್ರ ನಿಮ್ಮಪ್ಪ ಚೆನ್ನಾಗಿದ್ದಾನಂತ ಅಷ್ಟೇ ಹೇಳಿದ್ರೆ ಸಾಕು.
ಸರಿ ಸರಿ, ಈಗ ಬ್ಯಾಗ್ ತಗೊಂಡ್ ಬಾ.
ರುದ್ರ, ಒಳಗಡೆ ಮಗನ ಬ್ಯಾಗ್ ಇದೆ.
ಓ ದನೀರ, ಹಾ.
ಬೀರುವಿನಿಂದ ಒಂದು 50,000 ರೂಪಾಯಿ ಬ್ಯಾಗಲ್ಲಿ ಇಟ್ಬಿಟ್ಟು ಮಗನನ್ನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬಾ.
ಅಪ್ಪಣೆ ದನೀರ.
ಬಾ ಇಲ್ಲಿ. ಆರೋಗ್ಯದ ಕಡೆ ಗಮನ ಕೊಡು. ನಾನು ಹೇಳ್ದಾಗೆಲ್ಲ ನೆನಪಿದೆ ತಾನೆ? ಬೆಳಗ್ಗೆ ಹಾಲು ಕುಡಿಯೋದು ಮರಿಬೇಡ. ಮಧ್ಯಾಹ್ನ ಊಟ ಆದ ತಕ್ಷಣ ಒಂದು ಹಣ್ಣು ತಿನ್ನು. ರಾತ್ರಿ ಊಟ ಆದ ತಕ್ಷಣ ಹಾಲು ಕುಡ್ದೆ ಮಲಗಬೇಕು. ಆದಷ್ಟು ಇಂಥ ಓಡಾಡ್ರಿಂದ ದೂರ ಇರು, ಸರಿನಾ? ಸರಿ ಕಂದ, ಆರೋಗ್ಯದ ಆಮೇಲೆ ನನಗೆ ಫೋನ್ ಮಾಡು.
ಯಪ್ಪ ಯಪ್ಪ ಯಪ್ಪ, ಮನೇಲಿರೋದೆಲ್ಲ ತಿಂಡಿ ತಿನಿಸಿ ಬ್ಯಾಗಲ್ಲಿ ತುಂಬಿದ್ರಲ್ರಿ. ಅಬ್ಬಬ್ಬಬ್ಬಬ್ಬ, ಅಂದ್ರೆ ಮಗನ ಇನ್ನೂ ದಪ್ಪ ಮಾಡ್ಬೇಕೇನೋ ಅಂತೀರೇನ?
ಏನು ನೋಡು ರುದ್ರಣ್ಣ, ನನ್ನ ಮಗ ಹೆಂಗ್ ಇಳಿದು ಹೋಗ್ಬಿಟ್ಟಿದ್ದಾನೆ ಅಂತ. ನನ್ನ ಮಗ ಇರ್ತಾನೆ ಒಂದ್ ವಾರ, ಚೆನ್ನಾಗಿ ಅವ್ನಿಗೆ ಇಷ್ಟವಾಗಿರೋ ಕರ್ಚಿಕಾಯಿ, ಉಂಡಿ, ಎಳ್ಳು ಎಲ್ಲ ಮಾಡ್ಕೊಡ್ಬೇಕು ಅಂತ ನೂರಾರು ಕನ್ಸು ಇಟ್ಕೊಂಡ್ರು ನನ್ನ ಮಗ ಇರೋದೇ ಇಲ್ಲ ಅಂತಾನೆ.
ಹೌದ್ರಿ ಅವರ, ಹೆಣ್ಣಂದ್ರು ಅವನ, ಗಂಡಂದ್ರು ಅವನ. ನಿಮ್ಗೆ ಮತ್ತಿನ್ನೇರಿದಾರೆ ಹೇಳ್ರಿ.
ಅದೇ ಹೇಳು ಮತ್ತೆ, ಇರೋದು ಇವನೊಬ್ಬರೇ ನನಗೆ.
ಹಾ, ಅದಕ್ಕ ಅದಕ್ಕ ಆಶೀರ್ವಾದ ತಗೊಂಡೇನ?
ಹುಷಾರು.
ಆಶೀರ್ವಾದ ಮಾಡ್ರಿ ಚಿಕ್ಕದಣ್ಣ.
ಮಾತೃದೇವೋ ಭವ, ಪಿತೃದೇವೋ ಭವ. ಆ.